ಕನಕಪುರ ಛತ್ರ ಗ್ರಾಮ ಸುಮಾರು ಎಂಟು ವರ್ಷದಿಂದ ಅಗ್ನಿಕೊಂಡ ವಾಸೋತ್ಸವ ಮಾಡ್ಕೊ ಬರ್ತಾ ಇದ್ದೀವಿ. ಹಾಗೂ ಮಹಾಚಂಡಿ ಹೋಮ ಹಾಗೂ ಅನ್ನದಾನ ಪ್ರ ಅನ್ನದಾನ ಮತ್ತು ಭರತನಾಟ್ಯ ಕಾರ್ಯಕ್ರಮ ಎಲ್ಲ ನಡ್ಕೊ ಬರ್ತಾ ಇದ್ದೀವಿ. ಜನನೂ ಸಹಕಾರ ಕೊಟ್ಟು ನಮ್ಮ ಛತ್ರ ಗ್ರಾಮದವರು ಹಾಗೂ ಸುತ್ತಮುತ್ತ ಗ್ರಾಮದವರೆಲ್ಲ ನಡೆಸ್ಕೊಂಡು ಬರ್ತಾವ್ರೆ. ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಆ ತಾಯಿಯಲ್ಲಿ ಬೇಡ್ಕೊತಾವ್ರೆ.
ಕನಕಪುರ ತಾಲೂಕು ಕಸ್ಬಾ ಹೋಬಳಿ ಛತ್ರ ಗ್ರಾಮ ಗ್ರಾಮದಲ್ಲಿ ಸುಮಾರು ಎಂಟು ಎಂಟನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಆರನೇ ವರ್ಷದ ಅಗ್ನಿಕೊಂಡೋತ್ಸವ ಇವು ಈ ದಿನ ಅಂದರೆ ಮೂರು ನಾಲ್ಕು ಮೂರು ಒಂದು ಇಪ್ಪತ್ತೈದನೇ ಸೋಮವಾರ ಆ, ಮಹಾಚಂಡಿಯಾಗ ಮತ್ತು ಹೋಮ ಆ, ಮತ್ತು ಅನ್ನದಾನ ಮತ್ತು ಅನ್ನದಾನ ಮ- ನಡೀತದೆ.
ಮೂರು ಎರಡು
ನಾಳೆ ನಾಳೆ ಮಂಗಳವಾರ ಬೆಳಗ್ಗೆ ನಾಲ್ಕು ಒಂದು ಇಪ್ಪತ್ತೈದರ ನಾ- ನಾಲ್ಕು ಎರಡು ಇಪ್ಪತ್ತೈದರ ಮಂಗಳವಾರ ಬೆಳಗ್ಗೆ ಆ, ಗ- ಕೊಂಡೋತ್ಸವ ನಡೆಯುತ್ತದೆ.
ನಾಲ್ಕು ಎರಡು
ಚುಂಚನಗಿರಿ ಮ- ಮಠದ ಇದು ಅನ್ನದ ಮ- ಚುಂಚ- ಚುಂಚನಗಿರಿ ಮಠದ ಅನ್ನದಾನ ಸ್ವಾಮಿ ಸನ್ನಿಧಿಯಿಂದ ಆ, ಹೂವು ಅಂಬಾಳಿ ಸಮೇತ ಆ, ಅಗ್ನಿ ಕ- ಒಳಪಡಿಸ್ಕೊಬಂದು ಇಲ್ಲಿ ಬೆಳಗ್ಗೆ ಆರು ಆರು ಮೂವತ್ತರೊಳಗಾಗಿ ಕೊಂಡ ಕೊಂಡೋತ್ಸವ ನಡೆಯುತ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇ- ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಸವಿನಯ ಪ್ರಾರ್ಥನೆ.
ತಾಯಿ
ಹಾಗೂ ಈ ಇದಕ್ಕೆ ಇದಕ್ಕೆ ಸುತ್ತಮುತ್ತಲ ಗ್ರಾಮಗಳಾದಂಥ ಹೊರಗೇರಹಳ್ಳಿ, ಛತ್ರ, ತುಗುಣಿ, ಅಗ್ರಹಾರ, ತಿಗಳರಹಳ್ಳಿ, ಬೂದ್ಗುಪ್ಪೆ, ಮತ್ತು
ತಪ್ಪನಹಳ್ಳಿ, ಕುರಿಯಂದೋಟಿ, ತಪ್ಪನ ಸುತ್ತ ಗ್ರಾಮಸ್ಥರು
ಕುರಿಗಡದೊಡ್ಡಿ, ತೊಪ್ಪನಹಳ್ಳಿ, ಸುತ್ತಮುತ್ತ ಸುತ್ತ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವಿಯ ಆಶಿ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಕೃಪೆಗೆ. ಕೊಂಡೋತ್ಸವ ಯಶಸ್ವಿ.